ಒಂದು ಶಾಂತವಾದ ಮಧ್ಯಾಹ್ನ ಕಾಲೇಜು ಉದ್ಯಾನದಲ್ಲಿ ಪಕ್ಷಿಗಳು ಚಿಲಿಪಿಲಿಗುಟ್ಟುತ್ತಿದ್ದವು. ಮರಗಳು ಮಂದವಾದ ಗಾಳಿಗೆ ನಿಧಾನವಾಗಿ ತೂಗಾಡುತ್ತಿದ್ದವು ಮತ್ತು ವಿದ್ಯಾರ್ಥಿಗಳು ಹಿತವಾದ ವಾತಾವರಣದಲ್ಲಿ ತಮ್ಮ ಬಿಡುವಿನ ವೇಳೆಯನ್ನು ಆನಂದಿಸುತ್ತಿದ್ದರು. ಒಂದು ಬೆಂಚಿನ ಮೇಲೆ ಕೃತಿ ಎಂಬ ಶಾಂತ ಸ್ವಭಾವದ ಮತ್ತು ಆಳವಾಗಿ ಯೋಚಿಸುವ ಹುಡುಗಿ ತನ್ನ ಪುಸ್ತಕದಲ್ಲಿ ಸಂಪೂರ್ಣವಾಗಿ ಮುಳುಗಿದ್ದಳು. ಅವಳ ಸುತ್ತಲಿನ ಪ್ರಶಾಂತತೆ ಅವಳ ಓದುವಿಕೆಯ ಕ್ಷಣದ ಮೋಡಿಯನ್ನು ಹೆಚ್ಚಿಸಿತ್ತು. ಕಪ್ಪು ಮೋಡಗಳು ಮುಸುಕಿದವು ಮತ್ತು ಅನಿರೀಕ್ಷಿತವಾಗಿ ಮಳೆ ಸುರಿಯಲು ಪ್ರಾರಂಭಿಸಿತು. ಗಾಬರಿಯಿಂದ ಕೃತಿ ಬೇಗನೆ ತನ್ನ ಪುಸ್ತಕವನ್ನು ಮುಚ್ಚಿ ಆಶ್ರಯಕ್ಕಾಗಿ ಸುತ್ತಲೂ ನೋಡಿದಳು. ಆದರೆ ಅವಳು ಪ್ರತಿಕ್ರಿಯಿಸುವ ಮೊದಲು ಹತ್ತಿರದ ಬೆಂಚಿನ ಮೇಲೆ ಕುಳಿತಿದ್ದ ಹುಡುಗ ಮುಂದೆ ಬಂದನು. ಅವನ ಹೆಸರು ಅಕ್ಷಯ್. ಯಾವುದೇ ಹಿಂಜರಿಕೆ ಇಲ್ಲದೆ ಅವನು ತನ್ನ ಛತ್ರಿಯನ್ನು ಕೃತಿಗೆ ನೀಡಿದನು. ಮಳೆಯಿಂದ ಅವಳನ್ನು ರಕ್ಷಿಸಿದನು. ಕೃತಿಯು ಆಶ್ಚರ್ಯಚಕಿತಳಾಗಿ ಅವನನ್ನು ನೋಡಿದಳು ಮತ್ತು ಕೇಳಿದಳು, ನೀವು ಛತ್ರಿಯನ್ನು ನಿಮಗೇಕೆ ಇಟ್ಟುಕೊಳ್ಳಬಾರದು? ನೀವು ಕೂಡ ಒದ್ದೆಯಾಗುತ್ತೀರಿ. ಅಕ್ಷಯ್ ಬೆಚ್ಚಗೆ ನಕ್ಕು ಉತ್ತರಿಸಿದನು, ಖಂಡಿತವಾಗಿಯೂ ನನಗೂ ಅದು ಬೇಕು. ಆದರೆ ಈಗ ನನಗಿಂತಲೂ ನಿಮಗೆ ಅದು ಹೆಚ್ಚು ಅಗತ್ಯವಿದೆ. ಕುತೂಹಲದಿಂದ ಕೃತಿ ಕೇಳಿದಳು, ನೀವು ಹಾಗೆ ಏಕೆ ಹೇಳುತ್ತೀರಿ? ಅಕ್ಷಯ್ ಸೌಮ್ಯವಾಗಿ ಹೇಳಿದನು, ಸುಮಾರು ಇಪ್ಪತ್ತು ನಿಮಿಷಗಳ ಹಿಂದೆ ನೀವು ಜ್ವರ ಕಡಿಮೆ ಮಾಡುವ ಮಾತ್ರೆಯನ್ನು ತೆಗೆದುಕೊಳ್ಳುವುದನ್ನು ನಾನು ನೋಡಿದೆ. ನೀವು ನೆನೆದರೆ ನಿಮ್ಮ ಜ್ವರ ಹೆಚ್ಚಾಗಬಹುದು. ಆದ್ದರಿಂದ ದಯವಿಟ್ಟು ಛತ್ರಿಯನ್ನು ತೆಗೆದುಕೊಳ್ಳಿ. ಕೃತಿ ಆಶ್ಚರ್ಯಚಕಿತಳಾದಳು. ಅಂತಹ ಸಣ್ಣ ವಿಷಯವನ್ನು ಯಾರಾದರೂ ಗಮನಿಸುತ್ತಾರೆ ಮತ್ತು ಅದರ ಬಗ್ಗೆ ಕಾಳಜಿ ವಹಿಸುತ್ತಾರೆ ಎಂದು ಅವಳು ನಿರೀಕ್ಷಿಸಿರಲಿಲ್ಲ. ಆದರೆ ನೀವು ಕೂಡ ಒದ್ದೆಯಾಗುತ್ತೀರಿ ಎಂದು ಅವಳು ಹೇಳಿದಳು. ಅದೇನೂ ತೊಂದರೆ ಇಲ್ಲ ಎಂದು ಅಕ್ಷಯ್ ಉತ್ತರಿಸಿದನು. ನಾವು ಭಾಗಶಃ ಮರಗಳ ಕೆಳಗೆ ಆಶ್ರಯ ಪಡೆದಿದ್ದೇವೆ. ನನಗೆ ಏನೂ ಆಗುವುದಿಲ್ಲ. ಅವನ ಕಾಳಜಿಗೆ ಮೆಚ್ಚಿದ ಕೃತಿ ನಕ್ಕು ಅವನಿಗೆ ಪ್ರಾಮಾಣಿಕವಾಗಿ ಧನ್ಯವಾದ ಹೇಳಿದಳು. ಮಳೆ ನಿಲ್ಲುವ ಆಶಯದೊಂದಿಗೆ ಅವರಿಬ್ಬರು ಮರಗಳ ಭಾಗಶಃ ನೆರಳಿನಲ್ಲಿ ಕಾಯುತ್ತಿದ್ದರು. ಆದರೆ ಹತ್ತು ನಿಮಿಷಗಳ ನಂತರ ಅದು ನಿಲ್ಲುವ ಲಕ್ಷಣಗಳನ್ನು ತೋರಿಸಲಿಲ್ಲ. ಅವರಿಬ್ಬರು ಒಟ್ಟಾಗಿ ಉದ್ಯಾನವನ್ನು ತೊರೆದು ಬಸ್ ನಿಲ್ದಾಣದ ಕಡೆ ನಡೆಯಲು ನಿರ್ಧರಿಸಿದರು. ಅವರು ನಡೆಯುತ್ತಿದ್ದಂತೆ ನಿರಂತರ ಮಳೆಯಿಂದ ಅಕ್ಷಯ್ನ ಬಟ್ಟೆಗಳು ಹೆಚ್ಚು ಒದ್ದೆಯಾಗಲು ಪ್ರಾರಂಭಿಸಿದವು. ಇದನ್ನು ನೋಡಿದ ಕೃತಿ ಬೇಗನೆ ತನ್ನ ಸ್ವೆಟ್ ಶರ್ಟ್ ತೆಗೆದು ಅವನಿಗೆ ನೀಡಿದಳು. ಇದರಿಂದ ನಿಮ್ಮ ತಲೆಯನ್ನು ಮುಚ್ಚಿಕೊಳ್ಳಿ ಎಂದು ಅವಳು ಹೇಳಿದಳು. ಅಕ್ಷಯ್ ಒಂದು ಕ್ಷಣ ಹಿಂಜರಿದನು, ಆದರೆ ಕೃತಜ್ಞತೆಯಿಂದ ಅದನ್ನು ಸ್ವೀಕರಿಸಿದನು. ಅವರ ನಡಿಗೆಯಲ್ಲಿ ಅವರು ತಮ್ಮ ಹೆಸರುಗಳನ್ನು ಮತ್ತು ಅವರ ಜೀವನದ ಸಣ್ಣ ವಿವರಗಳನ್ನು ಪರಸ್ಪರ ಹಂಚಿಕೊಂಡು ಪರಿಚಯ ಮಾಡಿಕೊಂಡರು. ಅವರು ನಡೆಯುತ್ತಿದ್ದಾಗ ಆಕಾಶದಲ್ಲಿ ಜೋರಾದ ಗುಡುಗು ಕೇಳಿಸಿತು. ಆ ಶಬ್ದಕ್ಕೆ ಕೃತಿ ಬೆಚ್ಚಿ ಬಿದ್ದಳು ಮತ್ತು ಸಹಜವಾಗಿ ಅವಳು ಆರಾಮಕ್ಕಾಗಿ ಅಕ್ಷಯ್ನನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಅಕ್ಷಯ್ ಒಂದು ಕ್ಷಣ ಸ್ತಬ್ಧನಾದನು, ನಂತರ ನಕ್ಕನು. ಅವನ ಹೃದಯ ಬೆಚ್ಚಗಾಗಿತ್ತು. ಈ ಸರಳ ಸನ್ನೆ ಅವನಿಗೆ ಬಹಳಷ್ಟು ಅರ್ಥವನ್ನು ನೀಡಿತ್ತು. ಅವನ ಮುಖವು ಮರೆಮಾಡಲಾಗದ ಸಂತೋಷದಿಂದ ಬೆಳಗುತ್ತಿತ್ತು. ಆ ಸಂದರ್ಭವನ್ನು ಮರೆಮಾಚಲು ಪ್ರಯತ್ನಿಸುತ್ತಾ ಕೃತಿ ಕೇಳಿದಳು, ನೀವು ಒಂದು ಸುಂದರವಾದ ಹಾಡನ್ನು ಹಾಡಬಲ್ಲಿರಾ? ಅಕ್ಷಯ್ ನಿಧಾನವಾಗಿ ಹಾಡಲು ಪ್ರಾರಂಭಿಸಿದನು ಮತ್ತು ಒಂದು ಸಾಲಿನ ನಂತರ ಕೃತಿಯು ಅವನೊಂದಿಗೆ ಸೇರಿದಳು. ಅವರ ಧ್ವನಿಗಳು ಮಳೆಯಲ್ಲಿ ಬೆರೆತವು ಮತ್ತು ಕೆಲವು ಕ್ಷಣಗಳ ಕಾಲ ಅವರ ಸುತ್ತಲಿನ ಪ್ರಪಂಚವು ಕಣ್ಮರೆಯಾಯಿತು. ಇದು ನನ್ನ ಜೀವನದ ಅತ್ಯಂತ ಸುಂದರವಾದ ಕ್ಷಣಗಳಲ್ಲಿ ಒಂದಾಗಿತ್ತು ಎಂದು ಅಕ್ಷಯ್ ಹೇಳಿದನು. ಕೃತಿ ನಕ್ಕು ಉತ್ತರಿಸಿದಳು, ನನಗೂ ಹಾಗೆಯೇ. ಅಂತಿಮವಾಗಿ ಅವರು ಬಸ್ ನಿಲ್ದಾಣವನ್ನು ತಲುಪಿದರು. ಕೃತಿಯ ಬಸ್ ಮೊದಲು ಬಂದಿತು ಮತ್ತು ಸೌಮ್ಯವಾದ ವಿದಾಯದೊಂದಿಗೆ ಅವಳು ಹೊರಟಳು. ನಂತರ ಅಕ್ಷಯ್ನ ಕಣ್ಣುಗಳು ತೆರೆದವು. ಅವನು ಸುತ್ತಲೂ ನೋಡಿದನು. ಅವನು ಇನ್ನೂ ಉದ್ಯಾನವನದಲ್ಲಿ ಬೆಂಚಿನ ಮೇಲೆ ಒಬ್ಬಂಟಿಯಾಗಿ ಕುಳಿತಿದ್ದನು. ಸೂರ್ಯ ಮತ್ತೆ ಮೋಡಗಳ ನಡುವಿನಿಂದ ಇಣುಕುತ್ತಿದ್ದನು. ಮಳೆ ಇರಲಿಲ್ಲ, ಯಾವ ಹುಡುಗಿಯೂ ಇರಲಿಲ್ಲ, ಹಾಡುಗಾರಿಕೆಯೂ ಇರಲಿಲ್ಲ, ಛತ್ರಿಯೂ ಇರಲಿಲ್ಲ. ಅದೆಲ್ಲವೂ ಒಂದು ಕನಸಾಗಿತ್ತು. ಅವನು ಬೆಂಚಿನ ಮೇಲೆ ಮಲಗಿ ನಿದ್ರಿಸಿದ್ದನು.